ಡಾಕ್ಟರ್ ಅಂಬೇಡ್ಕರ್ ಪ್ರತಿಮೆಯನ್ನು ಅವರು ಅನಾವರಣ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಕಾಣದ ಕೈಗಳು ಯಾರು? ಇದೇ ಜಿಲ್ಲಾ ಉಸ್ತುವಾರಿ ಸಚಿವರೇ ಕಾಣದ ಕೈ ಅಷ್ಟೇ. ನನಗೆ ಹಿಂದೆ ಮುಂದೆ ಮಾತಾಡಿ ಅಭ್ಯಾಸ ಇಲ್ಲ, ನೇರ ಅಷ್ಟೇ ನಮಗೆ. ಇದು ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಾವರಣ ಮಾಡೋದಕ್ಕೆ ಅಲ್ಲಿನ ಸಮಿತಿನೇ ಒಪ್ಕೊಂಡ ಮೇಲೆ ಅದು ಸಹಜವಾಗಿ ಆಗಬೇಕಾಗಿತ್ತು, ಅಲ್ಲೇ ಅಲ್ಲಿನ ಹಂತದಲ್ಲೇ ಆಗಬೇಕಾಗಿತ್ತು. ಅದರ ಹೊರತಾಗಿ ಕೂಡ ಹಿಂದಿನ ಸರ್ಕಾರ ಮಾನ್ಯ ಜೆ ಕೃಷ್ಣಾರೆಡ್ಡಿಯವರು ಶಾಸಕರಿದ್ದಂಥ ಸಂದರ್ಭದಲ್ಲಿ ಬಿ ಎ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಈಗಿನ ಸರ್ಕಾರದಲ್ಲಿ ಮಾನ್ಯ ಎಂ ಸಿ ಐ ಸುಧಾಕರ್ ಅವರು ಶಾಸಕರಾದ ಮೇಲೆ ಯಾರು ದಾನಿಗಳು ಕೊಟ್ಟಿದ್ರು ಆ ಜಮೀನನ್ನ, ಅದರಲ್ಲಿ ಅವರು ಸ್ವಂತ ಟ್ರಸ್ಟಿಗೆ ಈಗಾಗಲೇ ಮೂವತ್ತು ಕುಂಟೆನೋ ಮೂವತ್ತೈದು ಕುಂಟೆನೋ ಒಂದು ಟ್ರಸ್ಟ್ ಇಟ್ಕೊಂಡು ಶಾಲೆ ರನ್ ಮಾಡ್ತಾ ಇದ್ದಾರೆ. ಈಗ ಬಹುಶಃ ಅವ್ರ ಉದ್ದೇಶ, ನನಗೆ ಅನೇಕರು ಹೇಳಿರೋ ಹಾಗೆ, ಆ ಸರ್ಕಾರಿ ಶಾಲೆಯ ಜಮೀನನ್ನು ಕೂಡ ಅದನ್ನು ಕೂಡ ವಶಪಡಿಸ್ಕೋಬೇಕು ಈ ಒಂದು ಅವರ ಖಾಸಗಿ ಟ್ರಸ್ಟಿಗೆ ಅನ್ನುವಂಥದ್ದು ಅವರ ದುರುದ್ದೇಶ. ಇದರಲ್ಲಿ ಭಾಳ ಸ್ಪಷ್ಟವಾಗಿ ನಾನು ಮಾತಾಡ್ತಾ ಇದ್ದೀನಿ. ಇದೇ ಇದರ ಹಿಂದೆ ಇರ್ತಕ್ಕಂಥ ದುರುದ್ದೇಶ. ಅದಕ್ಕೋಸ್ಕರ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಪ್ರತಿಮೆಯನ್ನು ಅವರು ಅನಾವರಣ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಅವ್ರ ಪರ ನಮ್ಮ ಹೋರಾಟಗಾರರು ಹೇಳ್ತಾವ್ರೆ, ಕಾಣದ ಕೈಗಳು ಯಾರು? ಇದೇ ಜಿಲ್ಲಾ ಉಸ್ತುವಾರಿ ಸಚಿವರೇ ಕಾಣದ ಕೈ ಅಷ್ಟೇ. ನನಗೆ ಹಿಂದೆ ಮುಂದೆ ಮಾತಾಡಿ ಅಭ್ಯಾಸ ಇಲ್ಲ, ನೇರ ಅಷ್ಟೇ ನಮಗೆ. ಹಾಗಾಗಿ ಇದನ್ನು ಅರ್ಥ ಮಾಡ್ಕೊಂಡು ಸುಧಾಕರ್ ಅವರು ಇವತ್ತು ಎಮ್ ಎಲ್ ಎ ಆಗಿದ್ದಾರೆ ಅಂದರೆ ಅನೇಕರು ಇವತ್ತು ದೀನದಲಿತರು ಅವರು ಮತ ಕೊಟ್ಟಿದ್ದಾರೆ. ಅವರ ಭಾವನೆಗಳಿಗೆ ಧಕ್ಕೆ ತರದಿರ ತಕ್ಷಣ ನಿಮ್ಮ ಒಣ ಪ್ರತಿಷ್ಠೆ ಬಿಟ್ಟು ತಕ್ಷಣ ಆರ್ಡರ್ ಮಾಡಿಸಿ ಆ ಪ್ರತಿಮೆಯನ್ನು ಅಲ್ಲೇ ಉಳಿಸುವಂಥ ಕೆಲಸ ಮಾಡಿ ಅದನ್ನು ಅನಾವರಣ ಮಾಡೋದು ಕರೀರಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಅಂದರೆ ಸರ್, ಈಗ ದಲಿತ ವಿರೋಧಿ ಸರ್ಕಾರ ಇಲ್ಲ ಸಚಿವರು ಅಂತ ಹೇಳಕ್ಕೆ ಏನಾದ್ರು ಹೇಳ್ಬಹುದಾ ಅಂತ ಸರ್?
ಹ್ಞೂ
ಯಾಕಂದರೆ
ಇಂಥ ಮಂತ್ರಿಗಳು
ಬೇಡ
ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ವಾದಕ್ಕೆ ಅದಕ್ಕೆ ಕೂಡ ವಿರುದ್ಧ, ದೀನದಲಿತರ ಅಭಿವೃದ್ಧಿಗೆ ವಿರುದ್ಧ, ಅವರ ಸ್ವಂತ ಹಣ ಇವತ್ತು ಅಭಿವೃದ್ಧಿಗೆ ಇಟ್ಟಂಥ ಹಣವನ್ನೇ ಅವರು ಲಪಟಾಯಿಸ್ತಾ ಇದ್ದಾರೆ.
ಬೇಡ ವಾಯ್ಸ್ ಸಿಕ್ಕೋಬೇಕು
ವಾಲ್ಮೀಕಿ ಭವನದ ಹಣವನ್ನು ಚುನಾವಣೆಗಳಿಗೆ ಬಳಸ್ಕೊಂಡಿದ್ದಾರೆ, ಕುಡಿತಕ್ಕೆ ಬಳಸ್ಕೊಂಡಿದ್ದಾರೆ. ಅಂದರೆ ಇದಕ್ಕಿನ್ನ ನಿಮಗೆ ಬೇರೆ ಉದಾಹರಣೆಗಳು ಕೊಡಬೇಕಾ? ಒಂದು ಲಜ್ಜೆಗೆಡ್ಡ ಸರ್ಕಾರ ಯಾವ ರೀತಿ ಇವರನ್ನು ನಮ್ಮ ಬಲಹೀನ ವರ್ಗಗಳ ಒಂದು ಆಶೀರ್ವಾದವನ್ನು ಪಡೆದು ಅಧಿಕಾರಕ್ಕೆ ಬಂದ ಮೇಲೆ ಅವರಿಗೆ ಇವತ್ತು ಕೊಳ್ಳಿ ಪೆಟ್ಟನ್ನು ಕೊಟ್ಟಿದ್ದಾರೆ, ಅವರಿಗೆ ಅನ್ಯಾಯ ಮಾಡಿದ್ದಾರೆ.
ಸರ್. ಇವತ್ತು ಇವತ್ತು ನಟ್ಟು ಬೋಲ್ಟು.
ಸರ್, ಡಿ ಕೆ she ಅವರು ನಟ್ಟು.